ಅದೇನೋ ಹೇಳ್ತಾರಲ್ಲ, ತಾನು ಬಿಟ್ಟಿರುವಂತಹ ಬಾಣ ತಿರ್ಗಾ ಬಂದು ತನಗೆ ಚುಚ್ಕಂತು ಅಂತ. ಆ ರೀತಿ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಆಗಿದ್ದಾರೆ. ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅರೆಸ್ಟ್ ಅಂದ್ರೆ ಇದು ಅರೆಸ್ಟ್ ಅಲ್ಲ, ಜಸ್ಟ್ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಷ್ಟೇ. ಭಾರಿ ಹೈಡ್ರಾಮಾ ನಡೆಯುತ್ತೆ ತಿಮರೋಡಿ ಅವರ ಮನೆಯ ಮುಂದೆ. 1 ಗಂಟೆಗಳ ಕಾಲವೂ ಕೂಡ ಮನೆಯ ಮುಂದೆ ದೊಡ್ಡ ಹೈಡ್ರಾಮಾ ನಡೆಯುತ್ತೆ. ಅಲ್ಲಿರುವಂತಹ ತಿಮರೋಡಿ ಶಿಷ್ಯಂದಿರು ಜೈಕಾರವನ್ನ ಕೂಗ್ಲಿಕ್ಕೆ ಶುರು ಮಾಡ್ತಾರೆ, ಪೊಲೀಸರ ವಿರುದ್ಧವಾಗಿ ಧಿಕ್ಕಾರವನ್ನ ಕೂಡ ಕೂಗ್ತಾರೆ. ಇದೀಗ ತಿಮರೋಡಿ ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಭಾರೀ ಬಿಗಿ ಬಂದೋಬಸ್ತ್ ನಡುವೆ ಮಹೇಶ್ ಶೆಟ್ಟಿ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಕೇಸ್ ಏನು ಅಂತ ನೋಡೋದಾದ್ರೆ, BL Santosh ನಿಂದನೆಯ ಕೇಸ್ನಲ್ಲಿ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅವರ ವಿಚಾರಣೆ ಕೂಡ ನಡೆಯುತ್ತೆ. ತಿಮರೋಡಿ ಜೊತೆಗೆ ಇರುವಂತಹ ಗಿರೀಶ್ ಮಟ್ಟಣ್ಣ ಪೊಲೀಸರ ಕ್ರಮಕ್ಕೆ ಭಾರಿ ಆಕ್ರೋಶವನ್ನ ಸ್ಫೋಟಗೊಳಿಸಿದ್ದಾರೆ. ಧಿಕ್ಕಾರವನ್ನ ಕೂಗುತ್ತಲೇ ಪೊಲೀಸ್ ವಾಹನವನ್ನ ಹತ್ತಿದಂತಹ ಸಾಕಷ್ಟು ಜನ ಹೋರಾಟಗಾರರು. ಈಗ ಬ್ರಹ್ಮಾವರ ಪೊಲೀಸರಿಂದ ತಿಮರೋಡಿ ಅರೆಸ್ಟ್ ಅಲ್ಲ, ವಶಕ್ಕೆ ಪಡೆದುಕೊಳ್ಳಲಾಗ್ತಾ ಇರುವಂತದ್ದು ವೀಕ್ಷಕರೇ. ಮಹೇಶ್ ಶೆಟ್ಟಿ ವಶಕ್ಕೆ ಪಡೆದುಕೊಳ್ಳಲು ಬಂದಿರುವಂತಹ ಪೊಲೀಸ್ ವಾಹನ ಎಷ್ಟು ಗೊತ್ತಾ? ಮಹೇಶ್ ಶೆಟ್ಟಿ ವಶಕ್ಕೆ ಪಡೆಯಲು ಬಂದಿದ್ದಂತಹ ವಾಹನಗಳು ಹತ್ತಾರಿದಾವೆ. ಹತ್ತಾರು ಪೊಲೀಸ್ ಜೀಪ್ಗಳು ಬಂದಿರುತ್ತೆ. 100ಕ್ಕೂ ಹೆಚ್ಚು ಪೊಲೀಸರು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾರೆ. ಒಬ್ಬ ವ್ಯಕ್ತಿಯನ್ನ ವಿಚಾರಣೆಗೆ ಕರೆದುಕೊಂಡು ಹೋಗ್ಲಿಕ್ಕೆ ಹತ್ತಾರು ಪೊಲೀಸ್ ಜೀಪ್ಗಳು, ನೂರಾರು ಪೊಲೀಸರು ಬರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳ್ತಂಗಡಿಯ ಮಹೇಶ್ ಶೆಟ್ಟಿ ಮನೆಯ ಬಳಿ ಭಾರಿ ಹೈಡ್ರಾಮಾ ಕ್ರಿಯೇಟ್ ಆಗಿದೆ. ಕಡೆಗೆ ಪೊಲೀಸರ ಮುಂದೆ ಹಾಜರಾಗಲೇಬೇಕು. 1 ಗಂಟೆಗಳ ಕಾಲ ಮಹೇಶ್ ಶೆಟ್ಟಿ ಮನೆಯಿಂದ ಹೊರಗೆ ಬಂದಿರಲಿಲ್ಲ. ಅವರ ಶಿಷ್ಯಂದರ ಉಪದ್ರವನ್ನ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಬ್ರಹ್ಮಾವರ ಪೊಲೀಸರ ವಶಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಇದ್ದಾರೆ. ಅಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಅರೆಸ್ಟ್ ಅಂದ್ರೆ ಅರೆಸ್ಟ್ ಅಲ್ಲ, ಜಸ್ಟ್ ಪೊಲೀಸರ ವಶಕ್ಕೆ ಅಷ್ಟೇ. ಮೊದಲಿಗೆ ತಿಮರೋಡಿ ಅರೆಸ್ಟ್ ಎನ್ನಲಾಗಿತ್ತು. ಆದ್ರೆ ಸದ್ಯಕ್ಕೆ ತಿಮರೋಡಿ ಅರೆಸ್ಟ್ ತೋರಿಸಿದಂತಹ ಪೊಲೀಸರು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅಷ್ಟೇ ಎನ್ನುವಂತಹ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾದ ಹಿನ್ನೆಲೆಯಲ್ಲಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇದೀಗ ಮಹೇಶ್ ಶೆಟ್ಟಿ ವಶಕ್ಕೆ ಪಡೆದಂತಹ ಪೊಲೀಸರು ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆಯನ್ನ ನಡೆಸಲಿಕ್ಕೆ ಮುಂದಾಗಿದ್ದಾರೆ. ಏನಿದು ಕೇಸ್ ಅಂತ ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ. ಧರ್ಮಸ್ಥಳ ಕೇಸ್ನಲ್ಲಿ BL Santosh ಅವರ ಹೆಸರನ್ನ ಎಳೆತಂದು ನಿಂದನೆಯನ್ನ ಮಾಡಿದ್ರು. ಸಮಾಜದಲ್ಲಿ ದ್ವೇಷ ಭಾವನೆಯನ್ನ ಉಂಟು ಮಾಡಿದ ಆರೋಪದ ಮೇಲೆ ಅವರ ಮೇಲೆ ಕೇಸ್ ಮಾಡಲಾಗಿತ್ತು. ಮಹೇಶ್ ಶೆಟ್ಟಿ ಜೊತೆಗೆ ಉಡುಪಿಯ ಶರತ್ ಶೆಟ್ಟಿ ವಿರುದ್ಧವೂ ಕೂಡ ದೂರನ್ನ ದಾಖಲೆ ಮಾಡಲಾಗಿತ್ತು. ದೂರು ನೀಡಿದ್ದಂತಹ ಉಡುಪಿಯ ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ರಾಜೀವ್ ಕುಲಾಲ್ ಅವರು ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ತಿಮರೋಡಿ ಅವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲೆ ಮಾಡಲಾಗಿತ್ತು. ವಿಚಾರಣೆಗೆ ಹಾಜರಾಗಲಿಕ್ಕೆ ತಿಮಾರೋಡಿಗೆ ನೋಟಿಸ್ ನೀಡಿದಂತಹ ಪೊಲೀಸರು ಆದರೆ ವಿಚಾರಣೆಗೆ ಗೈರಾಗಿದ್ರು ಅವರು. ಆ ಒಂದು ಕಾರಣಕ್ಕಾಗಿ ಅವರನ್ನ ಹಿಡ್ಕೊಂಡು ಹೋಗಲಾಗಿದೆ. BL Santosh ವಿರುದ್ಧ ಅವಹೇಳನಕಾರಿ ಹೇಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ. ರಾಜೀವ್ ಕುಲಾಲ್ ಅವರು ನೀಡಿದಂತಹ ದೂರಿನ ಮೇರೆಗೆ ಎಫ್ಐಆರ್ ಅನ್ನು ದಾಖಲೆ ಮಾಡಲಾಗಿದ್ದು, ಬ್ರಹ್ಮಾವರ ಠಾಣೆಯಲ್ಲಿ BSN 196/1, 352/ 2 ಈ ಒಂದು ಕೇಸ್ನಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಭಾರಿ ಹೈಡ್ರಾಮಾ ಮಾಡಲಾಯಿತು. ಅವರ ಶಿಷ್ಯಂದಿರು ಸಾಕಷ್ಟು ಉಪದ್ರಗಳನ್ನ ಕೊಟ್ಟರು. ತದಾದ ನಂತರ 8 ವಾಹನಗಳಲ್ಲಿ ತಿಮರೋಡಿ ಅವರ ನಿವಾಸದಿಂದ ಪೊಲೀಸರು ತೆರಳಿದ್ದಾರೆ. ಅಂದ್ರೆ ಲೈಕ್ ಎಸ್ಕಾಟ್. ಎಸ್, ತಿಮರೋಡಿ ಕೊಲೆಗೆ ನಡೆದಿದ್ಯಾ ಒಂದು ದೊಡ್ಡ ಸಂಚು ಎನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗಿದೆ. ನನ್ನ ಕೊಲೆ ಆಗಬಹುದು, ನನಗೇನಾದ್ರೂ ಆದ್ರೆ ಪೊಲೀಸರೇ ಹೊಣೆ ಆಗ್ತಾರೆ, SIT ತನಿಖೆ ನಿಲ್ಲಿಸಲು ಇದು ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ಗಾಡಿಯನ್ನ ಹತ್ತಬೇಕಾದ್ರೆ, ಜೀಪನ್ನ ಹತ್ತಬೇಕಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. ಪೊಲೀಸ್ ವಾಹನವನ್ನ ಹತ್ತಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ತಮ್ಮದೇ ಕಾರಿನಲ್ಲಿ ಉಡುಪಿ ಕಡೆಗೆ ತಿಮರೋಡಿ ಅವರು ಹೋಗಿದ್ದಾರೆ. ತಿಮಾರೋಡಿಗೆ ಅವರ ಜೊತೆಗೆ ಇದ್ದಾರೆ ಗಿರೀಶ್ ಮಟ್ಟಣ್ಣನವರು, ಜಯಂತ ಶೆಟ್ಟಿ. ತಿಮರೋಡಿ ಕಾರಿನ ಹಿಂದೆ ಮುಂದೆ ಪೊಲೀಸ್ ವಾಹನಗಳ ದಂಡೆ ಹೋಗ್ತಾ ಇದೆ, ಅಂದ್ರೆ ಲೈಕ್ ಎಸ್ಕಾಟ್. ವಿಚಾರಣೆ ಸಲುವಾಗಿ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ತಿಮರೋಡಿ ಅವರು ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡಿ.